ಅವರೇ, ಆಫ್ಟರ್ ಲಾಂಗ್ ಟೈಮ್ ಈ ಒಂದು ಸಿನಿಮಾನ ಹಾಕಿರ್ತಕ್ಕಂಥದ್ದು ರೀ ರಿಲೀಸ್ ಮಾಡ್ತಾ ಇದ್ದಾರೆ. ನಮ್ಮ dboss ಅವರ ಹುಟ್ಟುಹಬ್ಬದ ಇನ್ನೇನು 2 ದಿನ ಇದೆ ಅಷ್ಟೇನೆ, ಅವಾಗ ರೀ ರಿಲೀಸ್ ಮಾಡ್ತಾ ಇದ್ದಾರೆ. ಏನ್ ಅನ್ನಿಸ್ತಾ ಇದೆ ಇದ್ರ ಬಗ್ಗೆ?
ಸರ್, ಒಂದು ಆಕ್ಚುಲಿ ಇವತ್ತು ಒಂದು ಇಡೀ ದೇಶನೇ ಬೇಜಾರ ದುಃಖ ಪಡುವಂತ ಒಂದು ವಿಚಾರ, ಬ್ಲಾಕ್ ಡೇ ಇವತ್ತು. ಇವತ್ತು 14 ಇವತ್ತು ಆಲ್ಮೋಸ್ಟ್ ಎಲ್ಲಾರ್ಗು ಒಂದು ಮನ್ಸಲ್ಲಿ ಒಂದು ಕಣ್ಣೀರ್ ಹಾಕುವಂತ ಒಂದು ದಿನ. ಅದ್ರ ಜೊತೆಗೆ ನಿನ್ 2 ದಿನ ಇದೆ, ಒಂದು ನಮ್ಮ ಬಾಸ್ ನಮ್ ದೇವ್ರ ಹುಟ್ಟದಬ್ಬ ಇದೆ 2 ದಿನ. ಅದ್ರ ಬಿಫೋರ್ ಇವಾಗ ಹುಟ್ಟದಬ್ಬಕ್ಕೆ ಆಲ್ಮೋಸ್ಟ್ ಇಷ್ಟೊತ್ತಿಗೆ ನೀವು ಹೋದ ವರ್ಷ ಎಲ್ಲ ಚೆನ್ನಾಗಿದ್ದಿದ್ರೆ ಡೆವಿಲ್ ಬರ್ಬೇಕಾಗಿತ್ತು, ಬಂದಿಲ್ಲ. ಜೊತೆಗೆ ಈ ಟೈಮ್ ಅಲ್ಲಿ ಏನಕ್ಕೆ ಸಿನಿಮಾ ರೀ ರಿಲೀಸ್ ಮಾಡಿದ್ದಾರೆ ಅಂದ್ರೆ, ಸೊ ಆ ಸೆಲೆಬ್ರೇಷನ್ ಜೊತೆಗೆ ಬಾಸು ಬರ್ತ್ಡೇ ಅಲ್ಲಿ ಯಾರ ಕೈಗೂ ಸಿಗ್ತಾ ಇಲ್ಲ. ಅವ್ರ ಹೆಲ್ತ್ ಇಶ್ಯೂ ಇರೋದು ಎಲ್ಲರಿಗೂ ಗೊತ್ತು, ಅವರೇ ವಿಡಿಯೋ ಮಾಡಿ ಹಾಕಿದ್ದಾರೆ. ಸೊ ಈ ಮೂಲಕ ಅವ್ರು ಏನಾದ್ರು ಮಿಸ್ ಮಾಡ್ಕೊಂತೀವಿ ಅನ್ನೋ ತರ ತುಂಬಾ ಅಭಿಮಾನಿಗಳಿದ್ದಾರೆ. ಅವ್ರು ಬಂದು ಥಿಯೇಟರ್ ಅಲ್ಲಿ ಅಟ್ಲೀಸ್ಟ್ ಅವ್ರನ್ನ ಪ್ರೆಸೆಂಟೇಶನ್ ನೋಡಿ ಅವನ್ ಮನ್ಸಿಗೆ ಸಮಾಧಾನ ಆಗೋ ತರದ್. ಯಾಕಂದ್ರೆ ಇನ್ 2 ದಿನ ಇರೋದು, ಅದ್ರಲ್ಲೂ ಈ ಸಲ ಸಂಡೇ ಬಂದಿದೆ, ಹಾಲಿಡೇ ಇರೋದ್ರಿಂದ ತುಂಬಾ ಜನ ಮನೆ ಹತ್ರ ಹೋಗೋದು ಈ ತರದೆಲ್ಲ ಮಾಡೋದಕ್ಕಿಂತ ಅಟ್ಲೀಸ್ಟ್ ಥಿಯೇಟರ್ ಹತ್ರ ಬಂದು ಅವ್ರಿಗೊಂದು ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ. ಆ ವಿಚಾರಕ್ಕೆ ರಿಲೀಸ್ ಮಾಡಿದ್ದಾರೆ. ಅದ್ರಲ್ಲೂ ಒಂದು ನಮ್ darshan ಸರ್ದು ಆಕ್ಟಿಂಗ್ ಏನು ನಾನೇನು ಅಂತ ಪ್ರೂವ್ ಮಾಡ್ಕೊಳ್ಳೋ ತರ ಒಂದು ಸಿನಿಮಾನ ರಿಲೀಸ್ ಮಾಡಿದ್ದಾರೆ. ಸೊ ಅದು ತುಂಬಾ ಖುಷಿ ಇದೆ ಸರ್.
ಈಗ ಮತ್ತೆ ಅದೇ ಬಾಸ್ ಬರ್ಡೇ ಆಚರಿಸ್ಕೊಳ್ಳಲ್ಲ ಅನ್ನೋದು ಒಂದು ಅಭಿಮಾನಿಗಳಿಗೆಲ್ಲ ಒಂದ್ ಕಡೆಗೆ ದುಃಖ ತರುವಂತ ವಿಚಾರ. ಈಗಿರೋ ಸಿಚುವೇಶನ್ಸ್ ಅಲ್ಲಿ ಒಂದು ಬರ್ಡೇ ಆಚರಿಸ್ಕೊಳ್ಳದೆ ಇರೋದು ಒಳ್ಳೇದೇ, ಯಾಕೆಂದ್ರೆ ಕಾಲ್ ನೋವು ತುಂಬಾ ಇರೋದ್ರಿಂದ ಆಚರಿಸ್ಕೊಳ್ಳದೆ ಇರೋದು ಒಳ್ಳೇದು. ಬಟ್ ಅಭಿಮಾನಿಗಳಿಗೆ ಯಾವ ತರ ಅಂದ್ರೆ ಟೀಸರ್ ಬಿಡೋ ಮೂಲಕ ಒಂದು ಖುಷಿ ಕೊಡೋ ವಿಚಾರ ಮಾಡ್ತಾ ಇದ್ದಾರೆ.
ಸರ್, ಒಂದ್ 20 ವರ್ಷಗಳಿಂದ, ಒಂದ್ 3 ವರ್ಷ ಆದ್ಮೇಲೆ 20 ವರ್ಷಗಳಿಂದ ಬಾಸ್ ಮನೆ ಹತ್ರ ಪ್ರತಿ ಸಲ ಸೆಲೆಬ್ರೇಷನ್ ಮಾಡಿದ್ದಾರೆ. ಒಂದ್ 2 ವರ್ಷ ಹೆಚ್ಚು ಕಮ್ಮಿಯಾಗಿ ಸ್ಕಿಪ್ ಆಗಿದೆ ಸಮ್ ಟೈಮ್ಸ್ ಲಾಕ್ ಡೌನ್ ಟೈಮ್ ಅಲ್ಲಿ. ಅದಾದ್ಮೇಲೆ ಇತ್ತೀಚೆಗೆ ಈ ತರ ಇನ್ಸಿಡೆಂಟ್ಗಳು ಅಥವಾ ಏನಾದ್ರು ಬೇಜಾರಿದ್ದಾಗ 2 ವರ್ಷ ಸ್ಕಿಪ್ ಆಗಿದೆ. ಈ ಏನು ಇನ್ನ 50 ವರ್ಷ ಇದೆ, ಇನ್ನ 50ರಿಂದ 60 ವರ್ಷ ಇದೆ ನಮ್ ಬಾಸ್ ಜರ್ನಿ. ಆ ಜರ್ನಿಲಿ ಇನ್ನ 50 ವರ್ಷ ನಮ್ ಕೈಗೆ ಸಿಗೋ ಅಂತ ಒಂದು ಆಪ್ಷನ್ ಇದೆ. ಸೊ ಈ ಒಂದು ವರ್ಷ ನಮಗೆ ತುಂಬಾ ಇಂಪಾರ್ಟೆಂಟ್ ಅಂತ ಅನಿಸ್ತಾ ಇಲ್ಲ. ಅವ್ರ ಹೆಲ್ತ್ ವಿಚಾರಕ್ಕೆ ಬಂದ್ರೆ ಫಸ್ಟ್ ಅವರು ಆರಾಮಾಗಿ ನೆಮ್ಮದಿಯಾಗಿರೋ ತರದ್ದು, ಜೊತೆಗೆ ಅವ್ರ ಹೆಲ್ತ್ ಆದಷ್ಟು ಬೇಗ ಕ್ಯೂರ್ ಆಗೋಂಥದ್ದು ಎಲ್ಲರಿಗೂ ಇಂಪಾರ್ಟೆಂಟ್ ಆಗುತ್ತೆ. ಯಾವ ಅಭಿಮಾನಿಗಳು ಬೇಜಾರ್ ಮಾಡ್ಕೊಂಡಿಲ್ಲ, ಬೇರೆ ಯಾವ್ದೋ ರೀಸನ್ ಅಲ್ಲ, ಅವ್ರ ಹೆಲ್ತ್ ರೀಸನ್ ಇರೋದ್ರಿಂದ ಬೇಜಾರಿಲ್ಲ. ಡೆಫಿನೆಟ್ಲಿ ಡೆವಿಲ್ ಹತ್ರ ಇದೆ. ಡೆವಿಲ್ ಸಿನಿಮಾ ಟೈಮ್ ಅಲ್ಲಿ, ಇವಾಗ ಕ್ರಾಂತಿ ಟೈಮ್ ಅಲ್ಲಿ ಹೆಂಗೆ ಎಲ್ಲರಿಗೂ ಫೋಟೋ ಕೊಟ್ಟು ಮನೆ ಹತ್ರ ಕರ್ಸಿ ಮಾತಾಡಿದ್ರು, ಆ ತರ ಡೆಫಿನೆಟ್ಲಿ ಮಾತಾಡಿಸ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಆ ಮೂಲಕ ನಾವು ಇದಾಗಿಲ್ಲ ಅಂದ್ರೆ ಡೆವಿಲ್ ಟೈಮ್ ಅಲ್ಲಿ ಸಿಗ್ತಾರೆ, ಥಿಯೇಟರ್ ಅಲ್ಲಿ ಸಿಗ್ತಾರೆ. ಸೊ ಈ ತರದ ಒಂದು ಎಕ್ಸ್ಪೆಕ್ಟೇಷನ್ ಇದೆ ಸರ್.
ಡೆವಿಲ್ದು ಟೀಸರ್ ರಿಲೀಸ್ ಆಗ್ತೈತೆ ಮತ್ತೊಂದು, ಏನ್ ಅನಿಸ್ತಾ ಇದೆ ನಿಮ್ಗೆ ಅಭಿಮಾನಿಯಾಗಿ?
ಹಾ ಸರ್, ಡೆವಿಲ್ ಟೀಸರ್ ಇವಾಗ ಆಲ್ಮೋಸ್ಟ್ ಎಲ್ಲಾ ಕಡೆ ಕೇಳಿದ್ವಲ್ಲ ಸರ್, ಬ್ಯಾನ್ ಆಗುತ್ತೆ, ಇನ್ನೊಂದಾಗುತ್ತೆ, ಆಮೇಲೆ ಥಿಯೇಟರ್ಗೆ ಬರಲ್ಲ ಅನ್ನಂತವ್ರು ಥಿಯೇಟ್ರಿಗೆ ಬರಲ್ಲ ಅಂದ್ಮೇಲೆ ರಿಲೀಸ್ ಸಿನಿಮಾಗಳೇ ಐದಾರು ಬಂದೋದ್ವು. ಸೊ ಒಂದು ಸರ್, ಈ ಭೂಮಿ ಮೇಲೆ ಇವಾಗ ಧರ್ಮ ಮಂಜುನಾಥ ಸ್ವಾಮಿ ಅನ್ನೋರು ನೂರಾರು ಕಡೆ, ನಾವ್ ಎಲ್ಲಾ ಕಡೆ ಮಂಜುನಾಥ ಸ್ವಾಮಿ ಫೋಟೋನ ಇಟ್ಬಿಟ್ಟು ಪೂಜೆ ಮಾಡ್ತೀವಿ, ಮನೆಯಲ್ಲೂ ಮಂಜುನಾಥ ಸ್ವಾಮಿನ ಹರಕೆ ಕಟ್ಕೊಂತೀವಿ. ಬಟ್ ಧರ್ಮಸ್ಥಳ ಅಂದ್ರೆ ಮಂಜುನಾಥ ಸ್ವಾಮಿಗೆ ಸೀಮಿತ. ಹಂಗೆ ಎಷ್ಟ್ ಕಡೆ ನಾವ್ ಯಾವ್ಯಾವ ರೂಪದಲ್ಲಿ ಯಾರ್ಯಾರು ಏನೇ ಮಾತಾಡಿದ್ರು ಮಂಜುನಾಥ ಸ್ವಾಮಿ ಒಬ್ರೇನೆ, ತಿರುಪತಿ ತಿಮ್ಮಪ್ಪ ಒಬ್ರೇನೆ, ಹಂಗೆ ಕರ್ನಾಟಕಕ್ಕೆ dboss ಒಬ್ರೇನೆ. ಅವ್ರನ್ನ ಬ್ಯಾನ್ ಮಾಡೋದಾಗ್ಲಿ ಅಥವಾ ಅವ್ರನ್ನ ತುಳಿಯೋದಾಗ್ಲಿ ಯಾರ ಕೈಲೂ ಆಗದೆ ಇರೋದು. ದೇವ್ರು ಮತ್ತೆ ಇನ್ನೊಬ್ಬ ಮನುಷ್ಯನ್ಗೆ ಕೊಡಕ್ ಆಗದೆ ಇರೋಂತ ವರ ಕೊಟ್ಟು ಕಳ್ಸಿದ್ದಾರೆ darshan ಸರ್ಗೆ. ಸೊ ಹಂಗೆ ತಿರುಪತಿ ತಿಮ್ಮಪ್ಪನ್ಗೂ ಜನಗಳು ಸಮ್ ಟೈಮ್ಸ್ ಏನಾದ್ರೂ ಹೆಚ್ಚು ಕಮ್ಮಿ ಆದಾಗ ಕಮ್ಮಿ ಆಗ್ಬೋದು, ಬಟ್ darshan ಸರ್ ಸಿಗ್ತಾರೆ ಅಂದ್ರೆ ಅದು ಎಂತ ಸಮಯ ಇರ್ಲಿ, ಎಲ್ಲೇ ಇರ್ಲಿ, ಸಮುದ್ರದ ಮಧ್ಯೆ ಸಿಗ್ತಾರೆ ಅಂದ್ರೆ ಹುಡ್ಕೊಂಡು ಹೋಗೋ ಅಂತ ಒಂದು ಜಯಮಾನ ಸರ್ dboss fans.
Teaser.
ಸರ್, ಟೀಸರ್ ಬಗ್ಗೆ ಎಕ್ಸ್ಪೆಕ್ಟೇಷನ್ ಇದೆ. ಬಟ್ ಒಂದು ಆಲ್ಮೋಸ್ಟ್ ಫ್ಯಾನ್ಸ್ ಗಳಿಗೆ ಇಷ್ಟ ಆಗೋ ತರ ಒಂದು ಡೆಫಿನೆಟ್ಲಿ ಇರುತ್ತೆ. ಬಟ್ ಡೆವಿಲ್ ಬಂದ್ಬಿಟ್ಟು ಎಲ್ಲಾ ಕಡೆ ಕೇಳಿದ್ವಿ, ಬೇರೆ ಲೆವೆಲ್ ಸಿನಿಮಾ. ಸೊ ಡೆಫಿನೆಟ್ಲಿ ಎಲ್ಲ ಪ್ರತಿಯೊಬ್ಬ ಫ್ಯಾನ್ಸ್ಗೂ ಇಷ್ಟ ಆಗೋ ತರ ಇರುತ್ತೆ. ಸೊ ಸರ್, ಒಂದು ನಾವು ಫ್ಯಾನ್ಸ್ಗಳು ಸರ್, ಬೇರೆಯವ್ರಿಗೆ ನಿಮ್ಗಳಿಗೆ ಇಷ್ಟ ಆಗ್ಬೇಕು ಅಥವಾ dboss ನ ಇವಾಗ ಆಚೆಯಿಂದ ದೂರ ಒಬ್ಬ ನಟ ಅಂತ ಯಾರು ನೋಡ್ತಾರೋ ಅವ್ರಗಳಿಗೆ ಇಷ್ಟ ಆಗ್ಬೇಕು. ನಮ್ಗೆ darshan ಸರ್ ಟೀಸರ್ ಇರ್ಬೋದು, ಸಿನಿಮಾ ಇರ್ಬೋದು, ಅವ್ರು ಮಾತಾಡೋಂತ ಕ್ಲಿಪ್ಪಿಂಗ್ಸ್ ಇರ್ಬೋದು. ದೇವಸ್ಥಾನದಲ್ಲಿ ಹೋಗ್ಬಿಟ್ಟು ದೇವ್ರ ಪ್ರಸಾದ ಕೊಟ್ಟಂಗೆ, ಪ್ರಸಾದನ ಉಪ್ಪು ಇದೆಯಾ ಉಪ್ಪು ಖಾರ ಇದೆಯಾ ಅಂತ ನೋಡಲ್ಲ ಸರ್. ಪ್ರಸಾದ ಹೆಂಗಿದ್ರು ಪ್ರಸಾದನೇ, ಸಿಗದೆ ಅಪರೂಪ ಅನ್ಕೋಬೇಕು, ಸಿಗದೆ ಪುಣ್ಯ ಅನ್ಕೋಬೇಕು. ಆ ಪ್ರಸಾದ ಸ್ವೀಕಾರ ನಾವಂತೂ ಮಾಡೇ ಮಾಡ್ತೀವಿ, ಯಾಕಂದ್ರೆ ಬಿಟ್ಕೊಡೋ ಜಯಮಾನ ಅಲ್ಲ. ಸೊ ಬೇರೆಯವ್ರಿಗೆ ಅದು ಚೆನ್ನಾಗಿ ಅನ್ನಿಸ್ಲಿ, ಆ ಬೇರೆಯವ್ರಿಗೆ ಇಷ್ಟ ಆಗೋ ತರ ಬರ್ಲಿ ಅಂತ ನಾವು ದೇವ್ರ ಹತ್ರ ಕೇಳ್ಕೊತೀವಿ ಸರ್.
ಈ ವರ್ಷ darshan ಸರ್ ಸಿನಿಮಾ ಎಷ್ಟು ಸಿನಿಮಾಗಳು ಬರ್ತದೆ?
ಸರ್, ಡೆವಿಲ್ ಒಂದೇ ಸರ್, ಡೆವಿಲ್ ಒಂದೇ ಸರ್. ಇವಾಗ ನಾರ್ಮಲ್ ಆಗಿ ಚಿಕ್ಕ ಪುಟ್ಟವರ ಸಿನಿಮಾ, ಚಿಕ್ಕ ಪುಟ್ಟ ಸಿನಿಮಾಗಳು ಮಾಡಕ್ಕೇನೆ ಒಂದ್ ಚಿಕ್ಕ ಮನೆ ಕಟ್ಟಕ್ಕೇನೆ ಟೈಮ್ ಬೇಕು. ಇನ್ನ ನಮ್ ಬಾಸು ಆನೆ, ಆನೆಗೆ ಅರಮನೆನೆ ಕಟ್ಟಬೇಕು, ಆ ಅರಮನೆಯಲ್ಲಿ ಡಿಸೈನ್ ಇರ್ಬೇಕು. ಆತರ ಡಿಸೈನ್ ಎಲ್ಲ ಮಾಡಿ ಫ್ಯಾನ್ಸ್ ಗಳಿಗೆ ಇಷ್ಟ ಆಗೋ ತರ ಕೊಡ್ಬೇಕು ಅಂದ್ರೆ ಡೆಫಿನೆಟ್ಲಿ ಈ ವರ್ಷ ಒಂದ್ ಸಿನಿಮಾ ಬರುತ್ತೆ. ನೆಕ್ಸ್ಟ್ ಇಯರ್ ಇಂದ ಡೆಫಿನೆಟ್ಲಿ ಎರಡೆರಡು ಸಿನಿಮಾ ಕೊಟ್ಟೆ ಕೊಡ್ತಾರೆ. Okay, thank you sir.
But